So ಎಲ್ರಿಗೂ ನಮಸ್ಕಾರ. ಸೊ ಇದು ಭದ್ರೀಸ್ ಅಕಾಡೆಮಿ ವತಿಯಿಂದ ಜನವರಿ ಮೂರು ಮತ್ತು ನಾಲ್ಕನೇ ತಾರೀಕು ನಾವೊಂದು ಎಜುಕೇಷನ್ ಎಕ್ಸ್ಪೋನ ಹಮ್ಮಿಕೊಂಡಿದ್ದೀವಿ. ಏನಪ್ಪಾ ಅಂತ ಹೇಳಿದ್ರೆ, ಇದನ್ನ ನಾವು ಎರಡು ದಿವಸ ಮಾಡ್ತಾ ಇದ್ದೀವಿ. ಒಂದು ಮೊದಲನೇ ದಿನ ಬಂದ್ಬಿಟ್ಟು ಪರ್ವ ಪ್ರವರ್ತನಂ ಅಂತೇಳಿ, ಎರಡನೇ ದಿನ ಬಂದ್ಬಿಟ್ಟು ಪರ್ವ ಭವಿಷ್ಯಧಾರ ಅಂತ. ಸೊ ಇದ್ರ ಬಗ್ಗೆ ನಾನು ಹೇಳೋದಕ್ಕೂ ಮುಂಚೆ ನಮ್ಮ ಬಗ್ಗೆ ನಾವು ಒಂದು ಎರಡು ನಿಮಿಷ ಹೇಳ್ಬಿಡ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ನಾವು ಎರಡು ವರ್ಷದ ಮುಂಚೆ ಈ ಭದ್ರೀಸ್ ಅಕಾಡೆಮಿನ ಶುರು ಮಾಡಿದ್ವಿ. ಸೊ ಎರಡು ವರ್ಷದಿಂದ ನಾವು ಇಲ್ಲಿವರೆಗೂ ಒಂದು ಆರ್ನೂರಿಂದ ಐನೂರು ಮಕ್ಕಳವರೆಗೂ ಪಾಠ ಕಲಿಸ್ಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ನಮ್ಮ ಇಂಟೆನ್ಷನು ದುಡ್ಡು ಅನ್ನೋದಕ್ಕಿಂತ ಫಸ್ಟು ಪ್ರತಿ ಮಗುಗೂ ಕೂಡ ಎಜುಕೇಶನ್ ರೀಚ್ ಆಗಬೇಕು, ಅದು ಪ್ರಾಪರ್ ವೇ ಅಲ್ಲಿ ರೀಚ್ ಆಗಬೇಕು ಅಂತ ಹೇಳ್ಬಿಟ್ಟು ನಾವು ಇಲ್ಲಿವರೆಗೂ ಕೂಡ ಮಾಡ್ಕೊಂಡ್ ಬಂದಿದ್ದೀವಿ. ಈಗ ಮೊದಲನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ಪ್ರತಿ ಮಗು ಕೂಡ ಡಿಫ್ರೆಂಟ್ ಆಗಿರುತ್ತೆ. ಆ ಡಿಫ್ರೆಂಟ್ ಆಗಿರೋ ಮಗುಗೆ ಹೆಂಗ್ ಪಾಠ ಮಾಡಬೇಕು ಅನ್ನೋದನ್ನ ಅನಲೈಸ್ ಮಾಡಿ ನಾವು ಅವ್ರಿಗೆ ಹೇಳ್ಕೊಡ್ತಾ ಹೋಗ್ತೀವಿ. ಇದು ನಮ್ಮ ಮೇಯ್ನ್ ಎಕ್ಸ್ಕ್ಲೂಸಿವಿಟಿ ಅಂತಾನೆ ಹೇಳ್ಬೋದು. ಈಗ ನಾವು ಈ ಯಾಕೆ ಇವೆಂಟ್ನ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ವೆರಿ ಸಿಂಪಲ್. ತುಂಬಾ ಜನ ಪೇರೆಂಟ್ಸು ನನಗೇನೆ ಒಂದು ನೂರು ನೂರೈವತ್ತು ಜನ ಪೇರೆಂಟ್ಸು ಕೇಳಿದ್ರು. ಏನಂತ ಕೇಳಿದ್ರು ಅಂತ ಹೇಳಿದ್ರೆ, ಯಾವ ಸ್ಕೂಲ್ ಚೆನ್ನಾಗಿದೆ, ಯಾವ ಕಾಲೇಜ್ ಚೆನ್ನಾಗಿದೆ, ಟೆಂತ್ ಆದ್ಮೇಲೇನು, ಪಿ ಯು ಸಿ ಆದ್ಮೇಲೇನು, ಅಥವಾ ಇನ್ನು ಏನು ಎಕ್ಸ್ಟ್ರಾ ಆಕ್ಟಿವಿಟೀಸ್ ನಮ್ಮ ಮಕ್ಳಿಗೆ ಆ್ಯಡ್ ಆನ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಮಗೆ ತುಂಬ ಎನ್ಕ್ವೈರೀಸ್ ಬಂತು. ನಾವು ಅದಕ್ಕೆ ಏನು ಮಾಡಿದ್ವಿ, ಈಗ ನಾವು ಪ್ರತಿ ಪೇರೆಂಟ್ಸ್ಗೂ ಕೂಡ ಆನ್ಸರ್ ಮಾಡೋದಕ್ಕಾಗಲ್ಲ, ಆ ಮಗುನೇ ಡಿಫ್ರೆಂಟ್ ಆಗಿರುತ್ತೆ, ಪ್ರತಿ ಮಗು ಕೂಡ ಡಿಫ್ರೆಂಟ್ ಇರುತ್ತೆ ಅದರದೇ ಆದಂಥ ಓನ್ ವೇ ಅಲ್ಲಿ. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಈ ಒಂದು ಎಜುಕೇಶನ್ ಎಕ್ಸ್ಪೋನ ಪ್ರತಿ ಪೇರೆಂಟ್ಸ್ಗೂ ಕೂಡ ರೀಚ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ನಾವು ಜನವರಿ ಮೂರನೇ ತಾರೀಕು ಮತ್ತೆ ನಾಲ್ಕನೇ ತಾರೀಕು ಈ ಕಾರ್ಯಕ್ರಮನ ಇಟ್ಕೊಂಡಿದ್ದೀವಿ. ಇಲ್ಲಿ ಮೂವತ್ತಕ್ಕೂ ಹೆಚ್ಚು ಇನ್ಸ್ಟಿಟ್ಯೂಷನ್ಸ್ಗಳು ಭಾಗವಹಿಸ್ತಾ ಇದ್ದಾವೆ. ಇಲ್ಲಿ ಈ ದಾಸರಳ್ಳಿ ಭಾಗದಲ್ಲಾಗಿರ್ಬೋದು ಅಥವಾ ದಾಸರಳ್ಳಿನ ಒಂದು ಚೂರು ದೂರದಲ್ಲಾಗಿರ್ಬೋದು, ಅಲ್ಲಿ ಅಲ್ಲಿರುವಂಥ ಇನ್ಸ್ಟಿಟ್ಯೂಷನ್ಸ್ಗಳು ಭಾಗವಹಿಸ್ತಾ ಇದ್ದಾವೆ. ಹೇಳ್ಬೇಕಂತ ಹೇಳಿದ್ರೆ ಒಂದು ನೇಮ್ಲಿ ಈಗ ಹೇಳ್ಬೇಕು ಅಂತ ಹೇಳಿದ್ರೆ, Kidzee, Masters P U College, Indo Globe, Vidyasoudha, Shreya Institute, Dhanvantari, Oceans, N P S Jalahalli ಆಗಿರ್ಬೋದು, ಶ್ರೀರಾಮ್, ಇನ್ನೂ ಕೆಲವೊಂದು ಸ್ಕೂಲ್ಗಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾವೆ. ಇದಕ್ಕೆ ಅತಿ ಹೆಚ್ಚು ಸ್ಕೂಲ್ಗಳು, ಮೂವತ್ತಕ್ಕಿಂತ ಹೆಚ್ಚು ಸ್ಕೂಲ್ಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಇದರಲ್ಲಿ ಮಕ್ಕಳಿಗೆ ಅಡ್ವಾಂಟೇಜ್ ಆಗುವಂಥದ್ದು ಏನು ಇದರಿಂದ ಟೇಕ್ ಅವೇ ಸಿಗುತ್ತೆ ಅಂತ ಹೇಳಿದ್ರೆ, ತುಂಬಾ ಜನ ಪೇರೆಂಟ್ಸ್ಗೆ ಒಂದು ಐಡಿಯಾ ಇಲ್ಲ, ಯಾವ ಸ್ಕೂಲ್ ಹೆಂಗ್ ರನ್ ಆಗುತ್ತೆ, ಏನು ಏನ್ ಕತೆ ಅಂತ ಗೊತ್ತಿಲ್ಲ. ಈಗ ನಾವ್ ಯಾವ್ದು, ಈಗ ನಮ್ಮ ಭದ್ರೀಸ್ ಅಕಾಡೆಮಿನೇ ತಗೊಳ್ಳೋಣ. ಭದ್ರೀಸ್ ಅಕಾಡೆಮಿ ಹೆಂಗ್ ರನ್ ಆಗುತ್ತೆ ಅಥವಾ ಇವ್ರು ಹೆಂಗ್ ಪಾಠ ಮಾಡ್ತಾರೆ, ಏನು ಏನ್ ಕತೆ ಅಂತ ಹೇಳ್ಬಿಟ್ಟು ತುಂಬಾ ಜನಕ್ಕೆ ಗೊತ್ತಿರಲ್ಲ. ಸೊ ನಾವಲ್ಲಿ ಒಂದೇ ಒಂದು ಕಾಮನ್ ಪ್ಲೇಸ್ ಅಲ್ಲಿ ನಾವು ಗ್ಯಾದರ್ ಆಗ್ಬಿಟ್ಟು ಜನರಿಗೆ ಹೇಳಿದಾಗ ನಮ್ಮ ಬಗ್ಗೆನೂ ಗೊತ್ತಾಗತ್ತೆ, ಪ್ಲಸ್ ಸ್ಕೂಲ್ಸ್ ಹೆಂಗ್ ರನ್ ಆಗುತ್ತೆ, ಏನು ಏನ್ ಕತೆ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಕ್ಲಾರಿಟಿ ಸಿಗುತ್ತೆ ಅನ್ನೋ ಒಂದು ಕಾರ್ಯಕ್ರಮ ಇದು. ಇದು ಎರಡನೇ ಎರಡು ದಿನಗಳ ಕಾರ್ಯಕ್ರಮ ಆಗಿರುತ್ತೆ. ಮೊದಲನೇದು ಜನವರಿ ಮೂರನೇ ತಾರೀಕು ಇರುತ್ತೆ. ಜನವರಿ ಮೂರನೇ ತಾರೀಕು ಬಂದ್ಬಿಟ್ಟು ಪರ್ವ ಪ್ರವರ್ತನಂ ಅಂತ ಇಟ್ಟಿದ್ದೀವಿ. ಇಲ್ಲಿ ಇದು ಮೊದಲನೇ ಒಂದು ದಿನದ ಕಾರ್ಯಕ್ರಮಗಳು ಹೆಂಗಿರುತ್ತೆ ಅಂತ ಹೇಳಿದ್ರೆ, ಒಂದು ನಾವು ಹಾನರಿಂಗ್ the national pillars ಅಂತ ಹೇಳಿ ಥೀಮಲ್ಲಿ ನಾವು ಮಾಡ್ತಾ ಇದ್ದೀವಿ. ಹಾನರಿಂಗ್ the national pillars ಅಂದರೆ ಯಾವ್ದಾವ್ದು? ಒಂದು ಮಿಲಿಟ್ರಿ ಸೆಕ್ಟರ್, ಮಿಲಿಟ್ರಿ ಒಂದು ಸ್ಟ್ರೀಮಿಂದ ಆಗಿರ್ಬೋದು, ಅಥವಾ ಡಿಫೆನ್ಸ್ ಸ್ಟ್ರೀಮಿಂದ, ಅದಾದಮೇಲೆ ಮತ್ತೆ ಒಂದು ಜಡ್ಜ್ ಸ್ಟ್ರೀಮಿಂದ ಆಗಿರ್ಬೋದು, ಅಡ್ ಅಡ್ವೊಕೇಟ್ ಆಗಿರ್ಬೋದು, ಅಥವಾ I A S officers, I P S officers, ಈ ಥರದವ್ರು ಎಲ್ಲರೂ ಕೂಡ ಮೊದಲನೇ ದಿನ ಬಂದು ಆ ಇವೆಂಟ್ನ ಇನಾಗ್ರೇಟ್ ಮಾಡಿ ಆ, ಕಾರ್ಯಕ್ರಮ ಪ್ರಾರಂಭ ಆಗತ್ತೆ. ಈಗ ಗೆಸ್ಟ್ಗಳು ಹೇಳಬೇಕು ಅಂತ ಹೇಳಿದ್ರೆ, ಮೊದಲನೇ ದಿನ ಜಡ್ಜಸ್ ಇರ್ತಾರೆ, ಅಡ್ವೊಕೇಟ್ಸ್ ಇರ್ತಾರೆ, I A S officers ಇರ್ತಾರೆ, I P S officers ಇರ್ತಾರೆ, ಆರ್ಮಿ ಆಫೀಸರ್ಸ್ ಇರ್ತಾರೆ. ಈಗ ಅದಾದಮೇಲೆ ಫಾರ್ಮಿಂಗ್ ಸಂಬಂಧಪಟ್ಟಂತ ಒಂದಷ್ಟು ಆಫೀಸರ್ಸ್ಗಳು ಕೂಡ ಬರ್ತಾ ಇದ್ದಾರೆ. ಯಾಕಂದ್ರೆ ಫ- ಈಗ ಕಂಪ್ಲೀಟ್ಲಿ ನಾವೇನೇ ಮಾಡಿ ಎ- ಎಷ್ಟೇ ಮುಂದುವರೆದ್ರೂ ಕೂಡ ಫಾರ್ಮಿಂಗ್ ಬಹಳ ಇಂಪಾರ್ಟೆಂಟು. ಸೊ ಫಾರ್ಮಿಂಗ್ ಸೆಕ್ಟರಿಂದ ಕೂಡ ಒಂದಷ್ಟು ಆಫೀಸರ್ಸು ಮತ್ತೆ ಫಾರ್ಮಿಂಗಲ್ಲಿ ಅಚೀವ್ ಮಾಡಿರುವಂಥವ್ರು ಕೂಡ ಬರ್ತಾ ಇದ್ದಾರೆ. ಈಗ ಮೊದಲನೇ ದಿನ ಜಡ್ಜಸ್ ಇರ್ತಾರೆ, advocates, I A S, I P S, army officers ಇರ್ತಾರೆ. ಅದರಲ್ಲಿ ಇವಾಗ ಜಡ್ಜಸ್ ಬಂದ್ಬಿಟ್ಟು ಜಡ್ಜಸ್ ಬಂದ್ಬಿಟ್ಟು ಹೈಕೋರ್ಟ್ ಜಸ್ಟಿಸ್ ಆಗಿರುವಂಥ ಎಚ್ ಪಿ ಸಂದೇಶ್ ಸರ್ ಬರ್ತಾ ಇದ್ದಾರೆ. ಅದಾದ್ಮೇಲೆ ರಿಟೈರ್ಡ್ ಆಗಿರುವಂಥ ಬಿ ಎ ಪಾಟೀಲ್ ಸರ್, ಅವರು ಕೂಡ ಜಸ್ಟ್ ಮೊನ್ನೆ ಒಂದು ಮೂರು ತಿಂಗಳಾಯಿತು, ಅವರು ಕೂಡ ಆ, ಬರ್ತಾ ಇದ್ದಾರೆ. ಅದಾದಮೇಲೆ ಅಡ್ವೊಕೇಟ್ ಡೆಸಿಗ್ನೇಟೆಡ್ ಅಡ್ವೊಕೇಟ್ ಆಫೀಸರ್ ಬಂದ್ಬಿಟ್ಟು ಬಸವರಾಜು ಸರ್ ಬರ್ತಾ ಇದ್ದಾರೆ. I A S officer ಕೂಡ ಒಬ್ರು ಬರ್ತಾ ಇದ್ದಾರೆ, ಬಟ್ ಅವ್ರ ನೇಮ್ ಇನ್ನೂ ನಾವು ಅಂದರೆ ಕನ್ಫರ್ಮ್ ಆಗಿಲ್ಲ. ಸೊ ಅವರು ಕೂಡ ಬರ್ತಾರೆ. ಈಗ I P S officer ಬಂದ್ಬಿಟ್ಟು ಅಲೋಕ್ ಕುಮಾರ್ ಸರ್ನ ಕೂಡ ನಾವು ಅಪ್ರೋಚ್ ಮಾಡಿದ್ವಿ. ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ, ಬಟ್ ಕನ್ಫರ್ಮ್ ಇನ್ನೂ ಆಗಬೇಕಾಗಿದೆ. ಆರ್ಮಿ ಆಫೀಸರ್ ಬಂದು ಕ್ಯಾಪ್ಟನ್ ನವೀನ್ ನಾಗಪ್ಪ ಸರ್, ಕಾರ್ಗಿಲಲ್ಲಿ ಯುದ್ಧ ಮಾಡದಂತಹ ಒಬ್ಬರು, ಅವರು ಬರ್ತಾ ಇದ್ದಾರೆ. ಸೊ ಇದು ಮೊದಲನೇ ದಿನದ ಗೆಸ್ಟ್ ಲೀಸ್ಟು. ಸೆಕೆಂಡ್ನೇ ದಿನ ಬಂದ್ಬಿಟ್ಟು ನಾವು ಸೆಕೆಂಡ್ನೇ ದಿನದ ಥೀಮ್ ಬಂದ್ಬಿಟ್ಟು ನಾವು ಬಿಸ್ನೆಸ್ಗೆ ಅಥವಾ ಒಂದು ಕಂಪ್ಲೀಟ್ಲಿ ಎಜುಕೇಷನ್ ಮತ್ತು ಫ್ಯೂಚರ್ಗೆ ಆಪರ್ಚುನಿಟೀಸ್ ಏನೇನಿದೆ, ಆ ಒಂದು ರೀತಿಯ ಸ್ಟ್ರೀಮ್ಸ್ಗಳಿಗೆ ನಾವು ಆ, ಒಂದು ಥೀಮನ್ನು ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಇದರಲ್ಲಿ ಎರಡನೇ ದಿನ ಬಂದ್ಬಿಟ್ಟು ಕಂಪ್ಯೂಟರ್ಸ್ಗೆ ಅಥವಾ ಒಂದು ಟೆಕ್ನಾಲಜಿಗೆ ಸಂಬಂಧಪಟ್ಟಿರುವಂಥ ಸೈಂಟಿಸ್ಟ್ಗಳನ್ನ ಕರೆಸ್ತಾ ಇದ್ದೀವಿ. ಅದಾದಮೇಲೆ ಒಂದು ಬಿಸ್ನೆಸ್ ಅಲ್ಲಿ ಅಚೀವ್ ಮಾಡಿರುವಂಥ ಒಂದಷ್ಟು ಇವ್ರನ್ನ ನಾವು ಕರೆಸ್ತಾ ಇದ್ದೀವಿ. ಮೈನ್ಲಿ ಸೆಕೆಂಡ್ನೇ ದಿನಾನ ನಾವು ಡೆಡಿಕೇಟ್ ಮಾಡಿರೋದು ಒಂದೇ ಒಂದು ಬಿಸ್ನೆಸ್ಸು ಮತ್ತು ಫ್ಯೂಚರ್ ಆಪರ್ಚುನಿಟೀಸ್ ಏನೇನು ಅಂತ ಹೇಳ್ಬಿಟ್ಟು ಕ್ಲಾರಿಟಿ ಕೊಡೋದಕ್ಕೆ ಒಂದಷ್ಟು ಜನ ಬರ್ತಾ ಇದ್ದಾರೆ. ಅದರಲ್ಲಿ ಲಕ್ಷ್ಮೀಕಾಂತ್ ಎಸ್ ಎಂ, ಸೊ ಅವರು ಬಂದ್ಬಿಟ್ಟು ಎ ಐ ಸೈಂಟಿಸ್ಟ್ ಆಗಿದ್ದಾರೆ. ಟಾರ್ಗೆಟ್ ಟೆಕ್ ಅಲ್ಲಿ ಅವರು ಸೈಂಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಅದಾದ್ಮೇಲೆ ನಂದಿತಾ ನಾಗರಾಜ್ ಅಂತ ಹೇಳ್ಬಿಟ್ಟು ಅವ್ರದ್ದು ಯು ಎಸ್ ಎಲ್ ಕಂಪ್ನಿ ಇದೆ. ಸೊ ಕಂಪ್ಲೀಟ್ಲಿ ಅವರು ತುಂಬಾ ಚೆನ್ನಾಗಿ ಒಂದು ಕಂಪ್ನಿನ ರನ್ ಮಾಡ್ತಾ ಇದ್ದಾರೆ. ಅವರು ಬಂದ್ಬಿಟ್ಟು ಬಿಸ್ನೆಸ್ ಅಲ್ಲಿ ಏನೇನೆಲ್ಲ ಆಪರ್ಚುನಿಟೀಸ್ ಇದೆ, ಫ್ಯೂಚರಲ್ಲಿ ಏನೇನೆಲ್ಲ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವರು ಕೂಡ ಹೇಳ್ತಾ I mean ಹೇಳ್ತಾರೆ. ಅದಾದ್ಮೇಲೆ ಹಾರ್ಟಿಕಲ್ಚರಲ್ ಇನ್ಸ್ಟಿಟ್ಯೂಟ್ ಅಂದ್ರೆ ಫಾರ್ಮಿಂಗ್ಗೆ ಸಂಬಂಧಪಟ್ಟಂಥವ್ರು, ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟವ್ರು ಆಗಿರುವಂಥವ್ರು ಆ, ಬಂದ್ಬಿಟ್ಟು ಧನಂಜಯ ಎಂ ವಿ ಸರ್. ಸೊ ಇವರು ಪ್ರಿನ್ಸಿಪಲ್ ಸೈಂಟಿಸ್ಟ್ ಹಾರ್ಟಿಕಲ್ಚರಲ್ ಇನ್ಸ್ಟಿಟ್ಯೂಟ್ ಅಲ್ಲಿ. ಸೊ ಅವರು ಕೂಡ ಬಂದ್ಬಿಟ್ಟು ಆಂಟ್ರಪ್ರಿನರ್ಶಿಪ್ಗೆ ಸಂಬಂಧಪಟ್ಟಂಗೆ ಮತ್ತೆ ಅದಾದ್ಮೇಲೆ ಆ, ಒಂದು ಫ್ಯೂಚರಲ್ಲಿ ಯಾವ್ಯಾವ ಥರ ಅಗ್ರಿಕಲ್ಚರ್ ಅಲ್ಲಿ ಆಪರ್ಚುನಿಟೀಸ್ ಇದೆ ಅಂತ ಹೇಳ್ಬಿಟ್ಟು ಅವರು ನಮಗೆ ಉದ್ದೇಶಿಸಿ ಮಾತಾಡ್ತಾ ಇರ್ತಾರೆ. ಸೊ ಅದಾದ್ಮೇಲೆ ಡಾಕ್ಟರ್ ಪ್ರೊಫೆಷನ್ಗೆ ಸಂಬಂಧಪಟ್ಟಂಗೆ ಏನ್ ಮಾಡ್ಬೋದು, ಹೆಂಗ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವ್ರು ಬಂದು ಕ್ಲಾರಿಟಿ ಕೊಡ್ತಾರೆ. ಇದೆಲ್ಲದಕ್ಕಿಂತ ಮಕ್ಕಳು ಏನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ, ಸೊ ಇಲ್ಲಿ ಬರೀ ಇದನ್ನೇ ಕೇಳಬೇಕಾ ಅಂತ ಕೇಳ್ತಿರ್ತಾರೆ. ಸೊ ಇದೊಂದೇ ಇರಲ್ಲ, ಮಕ್ಕಳಿಗೆ ಆಟ ಆಡುವಂಥದ್ದಾಗಿರ್ಬೋದು, ಮ್ಯಾಜಿಕ್ ಶೋಸ್ ಇರುತ್ತೆ, ಅದಾದಮೇಲೆ ಆ್ಯಕ್ಟಿವಿಟೀಸ್ ಇರುತ್ತೆ. ಸೊ ಅದೆಲ್ಲದಕ್ಕಿಂತ ಪೇರೆಂಟ್ಸಿಗೆ ಇಲ್ಲಿ ಒಂದು ಪ್ಲೇಸಲ್ಲಿ ಒಂದು ಎಜುಶ್ ಎಜುಕೇಷನ್ಗೆ ಸಂಬಂಧಪಟ್ಟಂಗೆ ಕಂಪ್ಲೀಟ್ ಕ್ಲಾರಿಟಿನ ಆವತ್ತು ಬಂದು ಪ್ರತಿ ಪೇರೆಂಟ್ಸು ಕೂಡ ತೊಗೊಂಡೋಗ್ಬೋದು. ನಾವೆಲ್ಲ ಪೇರೆಂಟ್ಸ್ಗೂ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಬನ್ನಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಎಲ್ಲ ಪ್ರೊಫೆಷನಿಂದನೂ ಕೂಡ ನಾವು ಒಬ್ಬೊಬ್ಬರು ಎಕ್ಸ್ಪರ್ಟೈಸ್ನ ಕರೆಸ್ತಾ ಇದ್ದೀವಿ. ಆ ಎಕ್ಸ್ಪರ್ಟೈಸ್ನ ಕರೆಸಿ ನೀವು ಕೂಡ ನಾವು ಗೆಸ್ಟ್ ಗೆಸ್ಟ್ ಒಟ್ಟಿಗೆ ನಿಮಗೆ ಮಾತಾಡೋದಕ್ಕೆ ಅವಕಾಶ ಕೊಡ್ತೀವಿ. ನೀವು ಕೂಡ ನಿಮ್ಗೆ ಗೊತ್ತಿರುವಂಥದ್ದು ಅಥವಾ ನಿಮ್ಗೆ ಏನಾದರೂ ಕನ್ಫ್ಯೂಷನ್ಸ್ ಇತ್ತು ಅಂತ ಹೇಳಿದ್ರೆ ಬಂದು ನೀವು ಅವ್ರ ಹತ್ರ ಒಂದಷ್ಟು ಕ್ವೆಶನ್ಸ್ನ ಕೇಳ್ಬೋದು. ಕ್ವೆಶನ್ಸ್ನ ಕೇಳಿ ನೀವು ನಿಮ್ಗೇನು ಡೌಟ್ಸ್ ಇದೆ ಅದನ್ನು ಕ್ಲಾರಿಫೈ ಮಾಡಿಕೊಂಡ್ರೆ ನಿಮಗೂ ಒಂದು ಗೊತ್ತಾಗುತ್ತೆ, ಏನು ನಿಮ್ಮ ಮಕ್ಕಳಿಗೆ ಏನು ನೀವು ಫ್ಯೂಚರಲ್ಲಿ ಯಾವ ಒಂದು ಕೋರ್ಸ್ನ ಕೊಡಿಸ್ಬೋದು ಅಥವಾ ಏನು ಮಾಡ್ಬೋದು ಅಂತ ಒಂದು ಕಂಪ್ಲೀಟ್ ಕ್ಲಾರಿಟಿ ಸಿಗತ್ತೆ.
Institution.
ಹಾಂ, ತುಂಬ ಇನ್ಸ್ಟಿಟ್ಯೂಷನ್ಸ್ ಬರ್ತಾ ಇದೆ. ಇದರಲ್ಲಿ ನಾವೆಲ್ಲರೂ ಕೂಡ ಇನ್ವೈಟ್ ಮಾಡಿರುವಂಥವ್ರು.
Preschool school.
ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿರುವಂಥ ಕಾಲೇಜಸ್ಸು ಮತ್ತು ಇನ್ಸ್ಟಿಟ್ಯೂಷನ್ಸ್ ನಾವು ಇನ್ವೈಟ್ ಮಾಡಿ ಮಾಡ್ತಾ ಇರೋದು. ಇದರಲ್ಲಿ ಪ್ರೀ ಸ್ಕೂಲ್ ಇರುತ್ತೆ, ಅದಾದಮೇಲೆ ಬಂದು ಸ್ಕೂಲ್ಸ್ಗಳಿರುತ್ತೆ, ಪಿ ಯು ಕಾಲೇಜಸ್ ಇರುತ್ತೆ. ಸೊ ಒನ್ ಸ್ಟಾಪ್ ಸೊಲ್ಯೂಷನ್ ಅನ್ನೋ ಥರದಲ್ಲಿ ಪ್ರತಿಯೊಂದು ಕೂಡ ನಿಮ್ಗೆ ಇಲ್ಲಿ ಸಿಗತ್ತೆ. ಏನೇ ಥರದ ಡೌಟ್ಸ್ ಆಗಿರ್ಬೋದು ಪ್ರತಿಯೊಂದೂ ಕೂಡ ನಾವಿಲ್ಲಿ ಕ್ಲಾರಿಟಿ ಕೊಡಿಸ್ತೀವಿ. ಏನಪ್ಪ ಅಡ್ವಾಂಟೇಜ್ ಅನ್ನೋದಕ್ಕಿಂತ ಪ್ರತಿಯೊಂದು ಇದರಲ್ಲೂ ಕೂಡ ನಿಮಗೆ ಪ್ರತಿಯೊಂದು ಪ್ರೊಫೆಷನಿಂದನೂ ಕೂಡ ಎಕ್ಸ್ಪರ್ಟೈಸ್ ಬರ್ತಾ ಇರೋದ್ರಿಂದ ನಿಮಗೆ ಆ ಪ್ರೊಫೆಷನ್ ಬಗ್ಗೆ ಕಂಪ್ಲೀಟ್ ಕ್ಲಾರಿಟಿ ಕೊಡ್ತಾರೆ. ಪೇರೆಂಟ್ಸ್ಗೆ ಇನ್ನೊಬ್ರನ್ನ ಕೇಳೋದು ಅಥವಾ ಯಾರೋ ಅಕ್ಕಪಕ್ಕದವ್ರನ್ನ ಕೇಳೋವಂಥದ್ದು ಇರೋದಿಲ್ಲ. ಸೊ ಹಾಗಾಗಿ ನೀವೇನು ಮಾಡಿ ಅಂತ ಹೇಳ್ತೀನಿ ಅಂದರೆ, ಪ್ರತಿ ಪೇರೆಂಟ್ಸು ಕೂಡ ಬನ್ನಿ, ಭಾಗವಹಿಸಿ. ನಿಮ್ಮ ಪೇರೆಂಟ್ ನಿಮ್ಮ ಮಕ್ಕಳಿಗೆ ಏನೇನು ಬೇಕು ಇಲ್ಲಿ ನಿಮಗೆ ಕಂಪ್ಲೀಟ್ ಸಿಗತ್ತೆ. ತಗೊಂಡು ಆರಾಮಾಗಿ ನೀವು ಫ್ಯೂಚರ್ ಆಪರ್ಚುನಿಟೀಸ್ ಏನೇನಿದೆ ಅದಕ್ಕೆ ನೀವು ಮಾಡಿಸ್ಬೋದಾಗತ್ತೆ. ಸೊ ಇದು ನಮ್ಮ ಇವತ್ತಿನ ಒಂದು ಏನು ಹೇಳಬೇಕು ಅಂತ ಅನ್ಕೊಂಡಿದ್ವಿ, ಅದು ಇಲ್ಲಿಗೆ ನಾವು ಮುಗಿಸ್ತೀವಿ.
ಕಾರ್ಯಕ್ರಮ ಎಷ್ಟು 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 ಗಂಟೆ ಸ್ಟಾರ್ಟ್ ಆಗುತ್ತೆ?
ಸರ್, ಇದು ಬಂದು ಜನವರಿ ಮೂರನೇ ತಾರೀಕು ಮತ್ತು ನಾಲ್ಕನೇ ತಾರೀಕು ಮಧ್ಯಾಹ್ನ ಎರಡೂವರೆಯಿಂದ ಮೂರು ಗಂಟೆ ಅಷ್ಟರಲ್ಲಿ ಶುರುವಾಗತ್ತೆ. ಇದು ಬಂದ್ಬಿಟ್ಟು ನಾ ಹತ್ತು ಗಂಟೆವರೆಗೂ ಈ ಕಾರ್ಯಕ್ರಮ ಇರುತ್ತೆ ಸರ್.
ಯಾರು ಬರ್ತಾರೆ?
ಸರ್, ಅದೇ ನಾನು ಹೇಳ್ದಂಗೆ ಎಚ್ ಪಿ ಸಂದೇಶ್ ಸರು, ಅದಾದಮೇಲೆ B A Patil sir, M L A sir ಇರ್ತಾರೆ, ಮುನಿರಾಜು ಸರ್ ಇರ್ತಾರೆ.
M L A.
ಸೊ ಅದಾದಮೇಲೆ ಲಕ್ಷ್ಮೀಕಾಂತ್ ಸರ್ ಇರ್ತಾರೆ, ನಂದಿತಾ ನಾಗರಾಜ್ ಅನ್ನೋರು ಇರ್ತಾರೆ, ಕ್ಯಾಪ್ಟನ್ ನವೀನ್ ನಾಗಪ್ಪ ಇವರೆಲ್ಲರೂ ಕೂಡ ಇರ್ತಾರೆ.
ಸ್ಟಾಲ್ಗಳಲ್ಲಿ ಯಾವ ರೀತಿ ಇರ್ತಾವೆ ಇರ್ತಾವೆ ಸರ್?
ಸರ್, ಇದು ಕಂಪ್ಲೀಟ್ಲಿ ಇದು ಎಜುಕೇಷನ್ ಸೆಕ್ಟಾರ್ ಆಗಿರೋ ಎಜುಕೇಷನ್ ಇವೆಂಟ್ ಆಗಿರೋದ್ರಿಂದ ಕಂಪ್ಲೀಟ್ಲಿ ಸ್ಟೂಡೆಂಟ್ ಓರಿಯೆಂಟೆಡ್ ಸ್ಟಾಲ್ಸೇ ಇರುತ್ತೆ. ಸೊ ಎಲ್ಲೋ ಒಂದು ನಿಮಗೆ ಒಂದು ಐದತ್ತು ಪರ್ಸೆಂಟ್ ಕನ್ಸ್ಯೂಮರ್ ಸ್ಟಾಲ್ಸು ಕೂಡ ಇರುತ್ತೆ, ಐದತ್ತು ಪರ್ಸೆಂಟ್ ಬಿಟ್ಟರೆ, ಬಟ್ ತೊಂಬತ್ತೈದು ಪರ್ಸೆಂಟು ಕಂಪ್ಲೀಟ್ಲಿ ಬಂದ್ಬಿಟ್ಟು ಮಕ್ಕಳು ಓರಿಯೆಂಟೆಡ್ ಸ್ಟಾಲ್ಸೇ ಇರುತ್ತೆ.
ಸರ್, ನಿಮ್ಮ ಸ್ಕೂಲ್ ಇಂಟ್ರೊಡ್ಯೂಸ್ ಮಾಡಿ.
ಹಾಂ, ಹೇಳ್ತೀನಿ. ಸೊ ಇವರು ಅಪೂರ್ವ ಅಂತ ಹೇಳ್ಬಿಟ್ಟು ನಮ್ಮ ಚಿಕ್ಕ ಮಕ್ಕಳು ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಕೋಆರ್ಡಿನೇಟರ್ ಆಗಿದ್ದಾರೆ ಇವರು. ಸೊ ಇವರು ಹೈಸ್ಕೂಲ್ ಕೋಆರ್ಡಿನೇಟರ್, ಏಯ್ತ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ತಗೊಳ್ಳುವಂಥ ಕ್ಲಾಸಸ್ಗೆ ಇವರು ಕೋಆರ್ಡಿನೇಟರ್ ಆಗಿದ್ದಾರೆ ಸರ್.
ಇದು ನೀವು ಏಳನೇದಿಂದ ಪಿ ಯುವರೆಗೂ ಹೇಳ್ತಾ ಇದ್ದೀರಾ, ಇದು ಮಿಕ್ಸ್ ಆಗೋದಿಲ್ಲ.
ಹೌದು
ಯಾಕಂದರೆ ನೀವು ಹೇಳಿದ ಸ್ಟೂಡೆಂಟ್ ಮೆಂಟಾಲಿಟಿ ಏನು ಅಂತ ಗೊತ್ತಿಲ್ಲ. ಸೊ ನೀವು ಆ ಲೆವೆಲಿಂದ ಈ ಲೆವೆಲ್ ತಗೊಂಡಾಗ.
ಅಲ್ಲಿ ನಿಮ್ಮ ಮೆಂಟಾಲಿಟಿ ಚೇಂಜಸ್ ಆಗುತ್ತೆ.
ಸರ್ ಇಲ್ಲ, ಇಲ್ಲಿ ನಾನು ಆವಾಗಲೇ ಮೆಂಟಾಲಿಟಿ ಹೆಂಗೆ ಮಾತಾಡಿದೆ ಅಂತ ಹೇಳಿದ್ರೆ, ಪ್ರತಿ ಮಗು ಮೆಂಟಾಲಿಟಿನ ನಾವು ಅರ್ಥ ಮಾಡ್ಕೊಂಡು ಆ ರೀತಿಯಲ್ಲಿ ಹೇಳ್ಕೊಡ್ತೀವಿ ಅಂತ ಹೇಳಿದೆ. ಸೊ ಇಲ್ಲೇನಾಗುತ್ತೆ ಅಂದರೆ ಏಜಿಂದ ಏಜಿಗೆ ಕಾಮನ್ ಆಗಿ ಒಂದಷ್ಟಾದರೂ ಕೂಡ ಲಿಂಕ್ ಇರುತ್ತೆ. ಇವಾಗ ನಾವು ಒಂದು ಈಗ ನಾವೇನು ಮಾಡ್ತೀವಿ, ಪ್ಲೇ ಗ್ರೂಪ್ ಅಥವಾ ಪ್ರೀ ಸ್ಕೂಲ್ ಅಂತ ಹೇಳಿದ್ರೆ ಅವ್ರದ್ದೆಲ್ಲಾರ್ದು ಕಾಮನ್ ಆಗಿ ಒಂದಷ್ಟು ಟ್ರೈಟ್ಸು ಮೀನ್ ಮೀನ್ ಕಾಮನ್ ಆಗೇ ಇರುತ್ತೆ, ಅದನ್ನ ಅನಲೈಸ್ ಮಾಡ್ತೀವಿ. ಅದಾದ್ಮೇಲೆ ಇನ್ನೂ ಡೀಪಾಗಿ ನಾವು ಮಕ್ಕಳನ್ನ ಅನಲೈಸ್ ಮಾಡಬೇಕು ಅಂತ ಹೇಳಿದ್ರೆ ನಾವೇನು ಮಾಡ್ತೀವಿ, ಮಕ್ಕಳೊಟ್ಟಿಗೆ ಸಿಂಗಲ್ ಆಗಿ ಇಂಡಿವಿಜುವಲ್ ಆಗಿ ಕೂತ್ಕೊಂಡು ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡಿ ಮಗು ಹೆಂಗಿದೆ ಏನು ಏನ್ ಕತೆ ಅಂತ ನೋಡ್ಬಿಟ್ಟು ನಾವು ಆಮೇಲೆ ಕ್ಲಾಸಸ್ ಮಾಡೋದಕ್ಕೆ ಶುರು ಮಾಡ್ತೀವಿ.
ಮೇನ್ ಕಾನ್ಸೆಪ್ಟ್ ಪೇರೆಂಟ್ಸ, ಸ್ಟೂಡೆಂಟ್ಸ ಅಥವಾ ಎಜುಕೇಷನ್ ಡಿಪಾರ್ಟ್ಮೆಂಟ್?
ಸರ್ ಇಲ್ಲಿ ನೋಡಿ, ಮೂರೂ ಜನನು ಕೂಡ ಒಂದು ಟ್ರಯಾಂಗಲ್ ಆಗಿ ನಾವು ಇಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಒಂದು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಆಗಿರ್ಬೋದು, ಅಥವಾ ಪೇರೆಂಟ್ಸ್ ಆಗಿರ್ಬೋದು, ಅಥವಾ ಸ್ಟೂಡೆಂಟ್ಸ್ ಆಗಿರ್ಬೋದು, ಮೂರೂ ಕೂಡ ಕರೆಕ್ಟ್ ಆಗಿದ್ದಾಗ ಮಾತ್ರನೇ ನಾವು ಪ್ರಾಪರ್ ಆಗಿ ಏನಾದರೂ ಕನ್ವೆ ಮಾಡೋದಕ್ಕೆ ಆಗೋದು. ಸೊ ಹಾಗಾಗಿ ಮೂರೂ ಜನ ಕೂಡ ಒಂದು ಟ್ರಯಾಂಗುಲರ್ ರೀತಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ.
ಇದೇ ಫಸ್ಟ್ ಟೈಮ್ ಮಾಡ್ತಿರೋದು ಅಥವಾ ಹಿಂದೆ?
ಸರ್ ಇದು ನಮ್ಮದು second time, but last time ಮಾಡಿದ್ವಿ, ಬಟ್ ತುಂಬ ದೊಡ್ಡದಾಗಿ ಮಾಡಿರಲಿಲ್ಲ. ಈ ಟೈಮು ನಾವು ತುಂಬ ದೊಡ್ಡದಾಗಿ ಮಾಡ್ತಾ ಇದ್ದೀವಿ.
ನಿಮ್ಮ ಅಕಾಡೆಮಿ ಮೇನ್ ಕಾನ್ಸೆಪ್ಟ್ ಅದು ಸ್ಟಾರ್ಟ್ ಆಗಿದ್ದೆ ಅದಕ್ಕೆ ಕಾನ್ಸೆಪ್ಟ್ ಏನು?
ಸರ್ ಇವಾಗ ನಮ್ಮ ಅಕಾಡೆಮಿದು ಮೇನ್ ಹಾಂ ಸರ್ ವೆರಿ ಸಿಂಪಲ್. ನಮ್ಮದು ಅಕಾಡೆಮಿಯಲ್ಲಿ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಫಸ್ಟು ಭದ್ರೀಸ್ ಅಕಾಡೆಮಿ, ಅದ್ರ ಕೆಳಗಡೆ we don't speak with we don't speak we prove our commitment ಅಂತ ಹೇಳುತ್ತೆ. ಏನು ವೆರಿ ಸಿಂಪಲ್, ಯಾಕೆ ನಾವು ಇದನ್ನ ಇಟ್ವಿ ಅಥವಾ ನಾವು ಯಾಕೆ ಇದು ಶುರು ಮಾಡಬೇಕು ಅಂತ ಹೇಳಿದ್ರೆ, ಈಗ ನೀವು ಎಲ್ಲಿಂದ ಎಲ್ಲಾದರೂ ಹೋಗಿ ಮಕ್ಕಳಿಗೆ ಪ್ರಾಪರ್ ಆಗಿ ಎಜುಕೇಶನ್ ಸಿಗ್ತಾ ಇಲ್ಲ. ಇವಾಗ ಎಲ್ಲ ಕಡೆ ಮೂವತ್ತರಿಂದ ನಲ್ವತ್ತು ಜನ ಕುತ್ಕೋತಾರೆ ಒಂದು ಕ್ಲಾಸಲ್ಲಿ, ಏನಾಗುತ್ತೆ ಏನು ಅಂತ ಗೊತ್ತಾಗಲ್ಲ. ನಮ್ಮಲ್ಲಿ ಹನ್ನೆರಡರಿಂದ ಹದಿಮೂರು ಜನಕ್ಕೆ ಒಬ್ಬರು ಟೀಚರ್ ಇರ್ತಾರೆ. ಸೊ ಇಂಡಿವಿಜುವಲ್ ಪ್ರತಿ ಮಗುಗೂ ಕೂಡ ಇಂಡಿವಿಜುವಲ್ ಅಟೆನ್ಷನ್ ಕೊಟ್ಟು ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಆ ಮಗು ಹೆಂಗೆ ಏನು ಏನ್ ಕತೆ ಅಂತ ಅಬ್ಸರ್ವ್ ಮಾಡಿ ಆ ಮಗುಗೆ ತಕ್ಕನಂಗೆ ನಾವು ಹೇಳ್ಕೊಡ್ತೀವಿ. ಅದೇ ನಮ್ಮದು ಒಂದು ಪ್ಲಸ್ ಪಾಯಿಂಟು. ಸೆಕೆಂಡ್ ಥಿಂಗ್ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಫಸ್ಟು ನಾವು ಬಂದ ತಕ್ಷಣ ನಾವು ಯಾವ ಪೇರೆಂಟ್ಸ್ಗೂ ಕೂಡ ಫೀಸ್ ಕಟ್ಟಿ ಅಂತ ಹೇಳಲ್ಲ. ಫಸ್ಟು ನೀವು ನೋಡಿ, ಯಾಕಂದ್ರೆ ನಾವು ಕರೆಕ್ಟಾಗಿ ಮಾಡ್ತೀವೋ ಇಲ್ವೋ ಅಂತ ಪೇರೆಂಟ್ಸ್ಗಳಿಗೆ ಗೊತ್ತಿರಲ್ಲ.
ಓಕೆ, ಕೌನ್ಸಿಲಿಂಗ್ ಯಾರು ಮಾಡ್ತಾರ?
ಸರ್ ಕೌನ್ಸಿಲಿಂಗ್
ಕೌನ್ಸಿಲಿಂಗ್ ಯಾರು ಮಾಡ್ತಾರೆ? ಸ್ಟೂಡೆಂಟ್ಸ್ ಮಾಡ್ತಾರೆ, ಪೇರೆಂಟ್ಸ್ ಮಾಡ್ತಾರೆ, ಯಾರು ಮಾಡ್ತಾರೆ?
ಸರ್ ಇಬ್ರಿಗೂ ಮಾಡ್ತೀವಿ. ಈಗ ಪೇರೆಂಟ್ಸ್ಗೆ ಕೆಲವೊಂದು ವಿಷಯಗಳು ಗೊತ್ತಿರಲ್ಲ ಇನ್ ಟರ್ಮ್ಸ್ ಆಫ್ ಎಜುಕೇಷನಲ್ಲಿ, ಪ್ಲಸ್ ಸ್ಟೂಡೆಂಟ್ಸ್ಗೂ ಒಂದಷ್ಟು ಕೂಡ ಗೊತ್ತಿರಲ್ಲ. ಸೊ ನಾವೇನು ಮಾಡ್ತೀವಿ, ಇಬ್ರಿಗೂ ಕೂಡ ಕೂರಿಸಿ ತಿಳೆ ಹೇಳ್ತೀವಿ. ಸೊ ಆ ಥರ.